ಸಿಲಿಕಾನ್ ಸಿಟಿಯಲ್ಲಿ ಜನರಿಗೆ ಗುಂಡಿ ಗಂಡಾಂತರ ತಪ್ತಾ ಇಲ್ಲ. ನಗರದಲ್ಲಿ ಮತ್ತೊಂದು ಗುಂಡಿ ಅವಾಂತರ ನಡೆದಿರುವಂಥದ್ದು. ಮಹಾಲಕ್ಷ್ಮಿ ಲೇಔಟ್ನ ನಾಲ್ಕನೇ ಕ್ರಾಸ್ನಲ್ಲಿ ನಿನ್ನೆ ಬೆಳಗ್ಗೆ ಆರು ಗಂಟೆ ಸುಮಾರಿಗೆ ಈ ಒಂದು ಅವಘಡ ಸಂಭವಿಸುತ್ತೆ. ಈ ಒಂದು ರಸ್ತೆ ಏನಿದೆ, ನಿತ್ಯವೂ ಕೂಡ ಸಾವಿರಾರು ವಾಹನಗಳ ಓಡಾಟ ಕಾಣುವಂತಹ ರಸ್ತೆ ಇದು. ಇಂತಹ ರಸ್ತೆಯಲ್ಲಿ ಅಂದ್ರೆ ಮಹಾಲಕ್ಷ್ಮಿ ಲೇಔಟ್ನ ನಾಲ್ಕನೇ ಕ್ರಾಸ್ನಲ್ಲಿ ಈ ಒಂದು ರಸ್ತೆಯಲ್ಲಿ ನೀರು ಲೀಕೇಜ್ ಆಗ್ತಾ ಇರುತ್ತೆ. ನೀರು ಲೀಕೇಜ್ ಆದಂತಹ ಪರಿಣಾಮ ದೊಡ್ಡ ಮಟ್ಟದಲ್ಲಿ ಗುಂಡಿ ಪ್ರತ್ಯಕ್ಷವಾಗುತ್ತೆ. ಆ ಒಂದು ಗುಂಡಿಯಿಂದ ಹಲವು ರೀತಿಯ ಅವಾಂತರ ಆಗಿತ್ತು. ನಿನ್ನೆ ಇದೇ ಈ ಒಂದು ಜಾಗ ಏನಿದೆ ಡೌನ್ನಲ್ಲಿರುವುದರಿಂದ ಮೇಲ್ಗಡೆಯಿಂದ ವೇಗದಲ್ಲಿ ಬಂದಂತಹ auto ಒಂದು ಆ ಒಂದು ಅಂದ್ರೆ ಮೇಲ್ಭಾಗದಿಂದ ವೇಗದಲ್ಲಿ ಒಂದು auto ಒಂದು ಬರುತ್ತೆ. ಈ ಒಂದು ರಸ auto ಬಂದಂತಹ ಸಂದರ್ಭದಲ್ಲಿ ಗುಂಡಿ ಕಾಣದಂತಹ ಪರಿಣಾಮ ಈ ಒಂದು ಗುಂಡಿಯಿಂದ ಸಿನಿಮೀಯ ಶೈಲಿಯಲ್ಲಿ ಪಲ್ಟಿಯಾಗಿರುವಂಥದ್ದು. ಸಿನಿಮೀಯ ಅದು ಒಂದು ರೀತಿಯಲ್ಲಿ ಸ್ಟೆಂಟ್ ಮಾದರಿಯಲ್ಲಿ ಪಲ್ಟಿ ಆಗುತ್ತೆ. ಪಲ್ಟಿಯಾಗಿ ಈ ಒಂದು ಗುಂಡಿಯಿಂದ ಸರಿಸುಮಾರು ಹತ್ತಿಪ್ಪತ್ತು ಮೀಟರ್ ದೂರದಲ್ಲಿರುವಂತಹ ಜಾಗದಲ್ಲಿ ಹೋಗಿ auto ಮಗುಚಿ ಬೀಳುತ್ತೆ. ಮಗುಚಿ ಬಿದ್ದಂತಹ ಸಂದರ್ಭದಲ್ಲಿ ಆಟೋದಲ್ಲಿದ್ದಂತಹ ಚಾಲಕ ಆಟೋದ ಗ್ಲಾಸ್ ಹೊಡೆದು ಹೊರ ಬರ್ತಾನೆ. ಈ ಒಂದು ಸಂದರ್ಭದಲ್ಲಿ ಅದೇ ಆಟೋದಲ್ಲಿದ್ದಂತಹ ಪ್ಯಾಸೆಂಜರ್ ಒಬ್ಬರು ಆಟೋದಡಿ ಸಿಲುಕಿರ್ತಾರೆ. ಇಲ್ಲಿರುವಂತಹ ಸ್ಥಳೀಯರು ಕೂಡಲೇ ಅವರನ್ನು ಕೂಡ ರಕ್ಷಣೆ ಮಾಡಿ ಇದೀಗ ಸ್ಥಳೀಯ ಆಸ್ಪತ್ರೆಗೆ ಸೇರಿಸುವಂತಹ ಒಂದು ಕೆಲಸವನ್ನು ಮಾಡಿದ್ದಾರೆ. ಇಲ್ಲಿ ವಿಚಾರ ಇರುವಂತದ್ದು, ಈ ಒಂದು ಗುಂಡಿಯಿಂದ ಕೆಲ ದಿನಗಳ ಹಿಂದೆ ಈ ಒಂದು ಗುಂಡಿ ಪ್ರತ್ಯಕ್ಷ ಆಗುತ್ತೆ. ಕಂಟಿನ್ಯೂಸ್ ಆಗಿ ನೀರು ಲೀಕೇಜ್ ಆದಂತಹ ಪರಿಣಾಮ ಗುಂಡಿ ಪ್ರತ್ಯಕ್ಷ ಆಗುತ್ತೆ. ಅಷ್ಟಾದ್ರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಒಂದು ದುರಂತ ನಡೆಯುವ ತನಕ ಕೂಡ ಯಾವುದೇ ರೀತಿಯ ಸುರಕ್ಷತೆ ಕ್ರಮ ಕೈಗೊಂಡಿರಲಿಲ್ಲ. ಸದ್ಯಕ್ಕೆ ಇವತ್ತು ಸಂಜೆ ಬಂದಂತಹ ರಾಜಾಜಿನಗರ ಟ್ರಾಫಿಕ್ ಪೊಲೀಸರು ಇದೀಗ ಬ್ಲಾಕ್ಗಳನ್ನು ಹಾಕಿ ಒಂದು ಬ್ಯಾರಿಕೇಡ್ ಅಳವಡಿಕೆ ಮಾಡುವಂತ ಒಂದು ಕೆಲಸವನ್ನು ಮಾಡಿದ್ದಾರೆ. ಆದ್ರೆ ನಿನ್ನೆ ಅವಾಂತರ ನಡೆಯುವಂತಹ ಮುಂಚೆ ಯಾವುದೇ ರೀತಿಯ ಬ್ಯಾರಿಕೇಡ್ ಅಳವ ಅಳವಡಿಕೆ ಮಾಡಿರಲಿಲ್ಲ, ಯಾವುದೇ ರೀತಿಯ ಸುರಕ್ಷತಾ ಕ್ರಮ ವಹಿಸಿರಲಿಲ್ಲ. ಇದರಿಂದ ಇಲ್ಲಿ ಬರುವಂತಹ ವಾಹನ ಸವಾರರಾಗಿರ್ಬೋದು, ಚಾಲಕರಾಗಿರ್ಬೋದು ಗುಂಡಿ ಕಾಣದೆ ಸಮಸ್ಯೆಗೆ ಸಿಲುಕ್ತಾ ಇದ್ರು. ಯಾಕಂದ್ರೆ ಈ ಒಂದು ತಗ್ಗು ಪ್ರದೇಶ ಆಗಿರೋದ್ರಿಂದ ಇಲ್ಲಿ ಯಾವುದೇ ರೀತಿಯ ಗುಂಡಿ ಕೂಡ ಕಾಣ್ತಾ ಇರಲಿಲ್ಲ, ಯಾವುದೇ ರೀತಿಯ ಸುರಕ್ಷತಾ ಕ್ರಮ ಕೂಡ ಅಳವಡಿಕೆ ಮಾಡಿರ್ಲಿಲ್ಲ. ಇದರಿಂದ ಜನರು ಕೂಡ ನಿತ್ಯ ಕೂಡ ಸಮಸ್ಯೆ ಅನುಭವಿಸ್ತಾ ಇದ್ರು. ನಿನ್ನೆ ದೊಡ್ಡ ಅನಾಹುತ ಏನಿದೆ ಅದು ಜಸ್ಟ್ ಮಿಸ್ ಆಗುತ್ತೆ. ಯಾಕಂದ್ರೆ ಆ ಒಂದು auto ಪಲ್ಟಿ ಆದಂತ ಸಂದರ್ಭದಲ್ಲಿ ಅದೇ ಮಾರ್ಗವಾಗಿ ಒಬ್ಬರು ಮಹಿಳೆಯರು ನಡ್ಕೊಂಡು ಹೋಗ್ತಾ ಇರ್ತಾರೆ. ಏನಾದ್ರೂ ಯಾಮಾರಿದ್ರೆ ಅವರ ಜೀವಕ್ಕೂ ಕೂಡ ಕಂಟಕ ಎದುರಾಗ್ತಾ ಇತ್ತು. ಬಟ್ ಅದೃಷ್ಟವಶಾತ್ ಅವರು ಕೂಡ ಪ್ರಾಣಾಪಾಯದಿಂದ ಬಚಾವಾಗಿರುವಂತದ್ದು. ಸದ್ಯಕ್ಕೆ ಬ್ಯಾರಿಕೇಡ್ ಹಾಕಿ ಜೊತೆಗೆ ಸುತ್ತಲೂ ಕೂಡ ಬ್ಲಾಕ್ಗಳನ್ನು ಅಳವಡಿಕೆ ಮಾಡಲಾಗಿದೆ. ಜೊತೆಗೆ ಗುಂಡಿಗೆ ಮಣ್ಣು ಹಾಕಿ ಮುಚ್ಚುವಂತ ಒಂದು ಕೆಲಸವನ್ನು ಮಾಡಿದ್ದಾರೆ. ಇಲ್ಲಿ ತಾತ್ಕಾಲಿಕವಾಗಿರುವಂತಹ ಪರಿಹಾರ ಕಂಡುಕೊಂಡ ಕಂಡುಕೊಂಡಂಗೆ ಕಾಣ್ತಾ ಇದೆ. ಆದ್ರೆ ಇಲ್ಲಿ ಜನರಿಗೆ ಶಾಶ್ವತವಾಗಿರುವಂತಹ ಪರಿಹಾರ ಬೇಕಾಗಿದೆ. ಯಾಕಂದ್ರೆ ನಿತ್ಯವೂ ಕೂಡ ದೊಡ್ಡ ಮಟ್ಟದಲ್ಲಿ ವಾಹನ ಓಡಾಡುವಂತಹ ಮುಖ್ಯ ರಸ್ತೆಯ ಪರಿಸ್ಥಿತಿ ಹೀಗಾದ್ರೆ, ಹಾಗಾದ್ರೆ ಸಣ್ಣ ಪುಟ್ಟ ರಸ್ತೆಯ ಪರಿಸ್ಥಿತಿ ಏನು ಅನ್ನೋ ಪ್ರಶ್ನೆಯನ್ನು ಕೂಡ ಇದೀಗ ಮಹಾಲಕ್ಷ್ಮಿ ಲೇಔಟ್ ಜನರು ಮಾಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಮಂಜು ಜೊತೆ ಸತ್ತ, republic Kannada, Bengaluru. ಸಿಲಿಕಾನ್ ಸಿಟಿಯಲ್ಲಿ ಜನರಿಗೆ ಗುಂಡಿ ಗಂಡಾಂತರ ತಪ್ತಾ ಇಲ್ಲ. ನಗರದಲ್ಲಿ ಮತ್ತೊಂದು ಗುಂಡಿ ಅವಾಂತರ ನಡೆದಿರುವಂಥದ್ದು. ಮಹಾಲಕ್ಷ್ಮಿ ಲೇಔಟ್ನ ನಾಲ್ಕನೇ ಕ್ರಾಸ್ನಲ್ಲಿ ನಿನ್ನೆ ಬೆಳಗ್ಗೆ ಆರು ಗಂಟೆ ಸುಮಾರಿಗೆ ಈ ಒಂದು ಅವಘಡ ಸಂಭವಿಸುತ್ತೆ. ಈ ಒಂದು ರಸ್ತೆ ಏನಿದೆ ನಿತ್ಯವೂ ಕೂಡ ಸಾವಿರಾರು ವಾಹನಗಳ ಓಡಾಟ ಕಾಣುವಂತಹ ರಸ್ತೆ ಇದು. ಇಂತಹ ರಸ್ತೆಯಲ್ಲಿ ಅಂದ್ರೆ ಮಹಾಲಕ್ಷ್ಮಿ ಲೇಔಟ್ನ ನಾಲ್ಕನೇ ಕ್ರಾಸ್ನಲ್ಲಿ ಈ ಒಂದು ರಸ್ತೆಯಲ್ಲಿ ನೀರು ಲೀಕೇಜ್ ಆಗ್ತಾ ಇರುತ್ತೆ. ನೀರು ಲೀಕೇಜ್ ಆದಂತಹ ಪರಿಣಾಮ ದೊಡ್ಡ ಮಟ್ಟದಲ್ಲಿ ಗುಂಡಿ ಪ್ರತ್ಯಕ್ಷವಾಗುತ್ತೆ. ಆ ಒಂದು ಗುಂಡಿಯಿಂದ ಹಲವು ರೀತಿಯ ಅವಾಂತರ ಆಗಿತ್ತು. ನಿನ್ನೆ ಇದೇ ಈ ಒಂದು ಜಾಗ ಏನಿದೆ ಡೌನ್ ನಲ್ಲಿರುವುದರಿಂದ ಮೇಲ್ಗಡೆಯಿಂದ ವೇಗದಲ್ಲಿ ಬಂದಂತಹ auto ಒಂದು ಆ ಒಂದು ಅಂದ್ರೆ ಮೇಲ್ಭಾಗದಿಂದ ವೇಗದಲ್ಲಿ ಒಂದು auto ಒಂದು ಬರುತ್ತೆ. ಈ ಒಂದು ರಸ auto ಬಂದಂತಹ ಸಂದರ್ಭದಲ್ಲಿ ಗುಂಡಿ ಕಾಣದಂತಹ ಪರಿಣಾಮ ಈ ಒಂದು ಗುಂಡಿಯಿಂದ ಸಿನಿಮೀಯ ಶೈಲಿಯಲ್ಲಿ ಪಲ್ಟಿಯಾಗಿರುವಂತದ್ದು. ಸಿನಿಮೀಯ ಅದು ಒಂದು ರೀತಿಯಲ್ಲಿ ಸ್ಟೆಂಟ್ ಮಾದರಿಯಲ್ಲಿ ಪಲ್ಟಿ ಆಗುತ್ತೆ. ಪಲ್ಟಿಯಾಗಿ ಈ ಒಂದು ಗುಂಡಿಯಿಂದ ಸರಿಸುಮಾರು ಹತ್ತಿಪ್ಪತ್ತು ಮೀಟರ್ ದೂರದಲ್ಲಿರುವಂತಹ ಜಾಗದಲ್ಲಿ ಹೋಗಿ auto ಮಗುಚಿ ಬೀಳುತ್ತೆ. ಮಗುಚಿ ಬಿದ್ದಂತಹ ಸಂದರ್ಭದಲ್ಲಿ ಆಟೋದಲ್ಲಿದ್ದಂತಹ ಚಾಲಕ ಆಟೋದ ಗ್ಲಾಸ್ ಹೊಡೆದು ಹೊರ ಬರ್ತಾನೆ. ಈ ಒಂದು ಸಂದರ್ಭದಲ್ಲಿ ಅದೇ ಆಟೋದಲ್ಲಿದ್ದಂತಹ ಪ್ಯಾಸೆಂಜರ್ ಒಬ್ಬರು ಆಟೋದಡಿ ಸಿಲುಕಿರ್ತಾರೆ. ಇಲ್ಲಿರುವಂತಹ ಸ್ಥಳೀಯರು ಕೂಡಲೇ ಅವರನ್ನು ಕೂಡ ರಕ್ಷಣೆ ಮಾಡಿ ಇದೀಗ ಸ್ಥಳೀಯ ಆಸ್ಪತ್ರೆಗೆ ಸೇರಿಸುವಂತಹ ಒಂದು ಕೆಲಸವನ್ನು ಮಾಡಿದ್ದಾರೆ. ಇಲ್ಲಿ ವಿಚಾರ ಇರುವಂತದ್ದು, ಈ ಒಂದು ಗುಂಡಿಯಿಂದ ಕೆಲ ದಿನಗಳ ಹಿಂದೆ ಈ ಒಂದು ಗುಂಡಿ ಪ್ರತ್ಯಕ್ಷ ಆಗುತ್ತೆ. ಕಂಟಿನ್ಯೂಸ್ ಆಗಿ ನೀರು ಲೀಕೇಜ್ ಆದಂತಹ ಪರಿಣಾಮ ಗುಂಡಿ ಪ್ರತ್ಯಕ್ಷ ಆಗುತ್ತೆ. ಅಷ್ಟಾದ್ರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಒಂದು ದುರಂತ ನಡೆಯುವ ತನಕ ಕೂಡ ಯಾವುದೇ ರೀತಿಯ ಸುರಕ್ಷತೆ ಕ್ರಮ ಕೈಗೊಂಡಿರಲಿಲ್ಲ. ಸದ್ಯಕ್ಕೆ ಇವತ್ತು ಸಂಜೆ ಬಂದಂತಹ ರಾಜಾಜಿನಗರ ಟ್ರಾಫಿಕ್ ಪೊಲೀಸರು ಇದೀಗ ಬ್ಲಾಕ್ಗಳನ್ನು ಹಾಕಿ ಒಂದು ಬ್ಯಾರಿಕೇಡ್ ಅಳವಡಿಕೆ ಮಾಡುವಂತ ಒಂದು ಕೆಲಸವನ್ನು ಮಾಡಿದ್ದಾರೆ. ಆದ್ರೆ ನಿನ್ನೆ ಅವಾಂತರ ನಡೆಯುವಂತಹ ಮುಂಚೆ ಯಾವುದೇ ರೀತಿಯ ಬ್ಯಾರಿಕೇಡ್ ಅಳವ ಅಳವಡಿಕೆ ಮಾಡಿರಲಿಲ್ಲ, ಯಾವುದೇ ರೀತಿಯ ಸುರಕ್ಷತಾ ಕ್ರಮ ವಹಿಸಿರ್ಲಿಲ್ಲ. ಇದರಿಂದ ಇಲ್ಲಿ ಬರುವಂತಹ ವಾಹನ ಸವಾರರಾಗಿರ್ಬೋದು, ಚಾಲಕರಾಗಿರ್ಬೋದು ಗುಂಡಿ ಕಾಣದೆ ಸಮಸ್ಯೆಗೆ ಸಿಲುಕ್ತಾ ಇದ್ರು. ಯಾಕಂದ್ರೆ ಈ ಒಂದು ತಗ್ಗು ಪ್ರದೇಶ ಆಗಿರೋದ್ರಿಂದ ಇಲ್ಲಿ ಯಾವುದೇ ರೀತಿಯ ಗುಂಡಿ ಕೂಡ ಕಾಣ್ತಾ ಇರಲಿಲ್ಲ, ಯಾವುದೇ ರೀತಿಯ ಸುರಕ್ಷತಾ ಕ್ರಮ ಕೂಡ ಅಳವಡಿಕೆ ಮಾಡಿರ್ಲಿಲ್ಲ. ಇದರಿಂದ ಜನರು ಕೂಡ ನಿತ್ಯವೂ ಕೂಡ ಸಮಸ್ಯೆ ಅನುಭವಿಸ್ತಾ ಇದ್ರು. ನಿನ್ನೆ ದೊಡ್ಡ ಅನಾಹುತ ಏನಿದೆ ಅದು ಜಸ್ಟ್ ಮಿಸ್ ಆಗುತ್ತೆ. ಯಾಕಂದ್ರೆ ಆ ಒಂದು auto ಪಲ್ಟಿ ಆದಂತ ಸಂದರ್ಭದಲ್ಲಿ ಅದೇ ಮಾರ್ಗವಾಗಿ ಒಬ್ಬರು ಮಹಿಳೆಯರು ನಡ್ಕೊಂಡು ಹೋಗ್ತಾ ಇರ್ತಾರೆ. ಏನಾದ್ರೂ ಯಾಮಾರಿದ್ರೆ ಅವರ ಜೀವಕ್ಕೂ ಕೂಡ ಕಂಟಕ ಎದುರಾಗ್ತಾ ಇತ್ತು. ಬಟ್ ಅದೃಷ್ಟವಶಾತ್ ಅವರು ಕೂಡ ಪ್ರಾಣಾಪಾಯದಿಂದ ಬಚಾವಾಗಿರುವಂತದ್ದು. ಸದ್ಯಕ್ಕೆ ಬ್ಯಾರಿಕೇಡ್ ಹಾಕಿ ಜೊತೆಗೆ ಸುತ್ತಲೂ ಕೂಡ ಬ್ಲಾಕ್ಗಳನ್ನು ಅಳವಡಿಕೆ ಮಾಡಲಾಗಿದೆ. ಜೊತೆಗೆ ಗುಂಡಿಗೆ ಮಣ್ಣು ಹಾಕಿ ಮುಚ್ಚುವಂತ ಒಂದು ಕೆಲಸವನ್ನು ಮಾಡಿದ್ದಾರೆ. ಇಲ್ಲಿ ತಾತ್ಕಾಲಿಕವಾಗಿರುವಂತಹ ಪರಿಹಾರ ಕಂಡುಕೊಂಡಂಗ ಕಂಡುಕೊಂಡಂಗೆ ಕಾಣ್ತಾ ಇದೆ. ಆದ್ರೆ ಇಲ್ಲಿ ಜನರಿಗೆ ಶಾಶ್ವತವಾಗಿರುವಂತಹ ಪರಿಹಾರ ಬೇಕಾಗಿದೆ. ಯಾಕಂದ್ರೆ ನಿತ್ಯವೂ ಕೂಡ ದೊಡ್ಡ ಮಟ್ಟದಲ್ಲಿ ವಾಹನ ಓಡಾಡುವಂತಹ ಮುಖ್ಯ ರಸ್ತೆಯ ಪರಿಸ್ಥಿತಿ ಹೀಗಾದ್ರೆ, ಹಾಗಾದ್ರೆ ಸಣ್ಣ ಪುಟ್ಟ ರಸ್ತೆಯ ಪರಿಸ್ಥಿತಿ ಏನು ಅನ್ನೋ ಪ್ರಶ್ನೆಯನ್ನು ಕೂಡ ಇದೀಗ ಮಹಾಲಕ್ಷ್ಮಿ ಲೇಔಟ್ ಜನರು ಮಾಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಮಂಜು ಜೊತೆ ಸತ್ತ, republic Kannada, ಬೆಂಗಳೂರು. ಸಿಲಿಕಾನ್ ಸಿಟಿಯಲ್ಲಿ ಜನರಿಗೆ ಗುಂಡಿ ಗಂಡಾಂತರ ತಪ್ತಾ ಇಲ್ಲ. ನಗರದಲ್ಲಿ ಮತ್ತೊಂದು ಗುಂಡಿ ಅವಾಂತರ ನಡೆದಿರುವಂಥದ್ದು. ಮಹಾಲಕ್ಷ್ಮಿ ಲೇಔಟ್ನ ನಾಲ್ಕನೇ ಕ್ರಾಸ್ನಲ್ಲಿ ನಿನ್ನೆ ಬೆಳಗ್ಗೆ ಆರು ಗಂಟೆ ಸುಮಾರಿಗೆ ಈ ಒಂದು ಅವಘಡ ಸಂಭವಿಸುತ್ತೆ. ಈ ಒಂದು ರಸ್ತೆ ಏನಿದೆ ನಿತ್ಯವೂ ಕೂಡ ಸಾವಿರಾರು ವಾಹನಗಳ ಓಡಾಟ ಕಾಣುವಂತಹ ರಸ್ತೆ ಇದು. ಇಂತಹ ರಸ್ತೆಯಲ್ಲಿ ಅಂದ್ರೆ ಮಹಾಲಕ್ಷ್ಮಿ ಲೇಔಟ್ನ ನಾಲ್ಕನೇ ಕ್ರಾಸ್ನಲ್ಲಿ ಈ ಒಂದು ರಸ್ತೆಯಲ್ಲಿ ನೀರು ಲೀಕೇಜ್ ಆಗ್ತಾ ಇರುತ್ತೆ. ನೀರು ಲೀಕೇಜ್ ಆದಂತಹ ಪರಿಣಾಮ ದೊಡ್ಡ ಮಟ್ಟದಲ್ಲಿ ಗುಂಡಿ ಪ್ರತ್ಯಕ್ಷವಾಗುತ್ತೆ. ಆ ಒಂದು ಗುಂಡಿಯಿಂದ ಹಲವು ರೀತಿಯ ಅವಾಂತರ ಆಗಿತ್ತು. ನಿನ್ನೆ ಇದೇ ಈ ಒಂದು ಜಾಗ ಏನಿದೆ ಡೌನ್ ನಲ್ಲಿ ಇರುವುದರಿಂದ ಮೇಲ್ಗಡೆಯಿಂದ ವೇಗದಲ್ಲಿ ಬಂದಂತಹ auto ಒಂದು ಆ ಒಂದು ಅಂದ್ರೆ ಮೇಲ್ಭಾಗದಿಂದ ವೇಗದಲ್ಲಿ ಒಂದು auto ಒಂದು ಬರುತ್ತೆ. ಈ ಒಂದು ರಸ auto ಬಂದಂತಹ ಸಂದರ್ಭದಲ್ಲಿ ಗುಂಡಿ ಕಾಣದಂತಹ ಪರಿಣಾಮ ಈ ಒಂದು ಗುಂಡಿಯಿಂದ ಸಿನಿಮೀಯ ಶೈಲಿಯಲ್ಲಿ ಪಲ್ಟಿಯಾಗಿರುವಂತದ್ದು. ಸಿನಿಮೀಯ ಅದು ಒಂದು ರೀತಿಯಲ್ಲಿ ಸ್ಟೆಂಟ್ ಮಾದರಿಯಲ್ಲಿ ಪಲ್ಟಿ ಆಗುತ್ತೆ. ಪಲ್ಟಿಯಾಗಿ ಈ ಒಂದು ಗುಂಡಿಯಿಂದ ಸರಿಸುಮಾರು ಹತ್ತಿಪ್ಪತ್ತು ಮೀಟರ್ ದೂರದಲ್ಲಿರುವಂತಹ ಜಾಗದಲ್ಲಿ ಹೋಗಿ auto ಮಗುಚಿ ಬೀಳುತ್ತೆ. ಮಗುಚಿ ಬಿದ್ದಂತಹ ಸಂದರ್ಭದಲ್ಲಿ ಆಟೋದಲ್ಲಿದ್ದಂತಹ ಚಾಲಕ ಆಟೋದ ಗ್ಲಾಸ್ ಹೊಡೆದು ಹೊರ ಬರ್ತಾನೆ. ಈ ಒಂದು ಸಂದರ್ಭದಲ್ಲಿ ಅದೇ ಆಟೋದಲ್ಲಿದ್ದಂತಹ ಪ್ಯಾಸೆಂಜರ್ ಒಬ್ಬರು ಆಟೋದಡಿ ಸಿಲುಕಿರ್ತಾರೆ. ಇಲ್ಲಿರುವಂತಹ ಸ್ಥಳೀಯರು ಕೂಡಲೇ ಅವರನ್ನು ಕೂಡ ರಕ್ಷಣೆ ಮಾಡಿ ಇದೀಗ ಸ್ಥಳೀಯ ಆಸ್ಪತ್ರೆಗೆ ಸೇರಿಸುವಂತಹ ಒಂದು ಕೆಲಸವನ್ನು ಮಾಡಿದ್ದಾರೆ. ಇಲ್ಲಿ ವಿಚಾರ ಇರುವಂತದ್ದು, ಈ ಒಂದು ಗುಂಡಿಯಿಂದ ಕೆಲ ದಿನಗಳ ಹಿಂದೆ ಈ ಒಂದು ಗುಂಡಿ ಪ್ರತ್ಯಕ್ಷ ಆಗುತ್ತೆ. ಕಂಟಿನ್ಯೂಸ್ ಆಗಿ ನೀರು ಲೀಕೇಜ್ ಆದಂತಹ ಪರಿಣಾಮ ಗುಂಡಿ ಪ್ರತ್ಯಕ್ಷ ಆಗುತ್ತೆ. ಅಷ್ಟಾದ್ರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಒಂದು ದುರಂತ ನಡೆಯುವ ತನಕ ಕೂಡ ಯಾವುದೇ ರೀತಿಯ ಸುರಕ್ಷತೆ ಕ್ರಮ ಕೈಗೊಂಡಿರಲಿಲ್ಲ. ಸದ್ಯಕ್ಕೆ ಇವತ್ತು ಸಂಜೆ ಬಂದಂತಹ ರಾಜಾಜಿನಗರ ಟ್ರಾಫಿಕ್ ಪೊಲೀಸರು ಇದೀಗ ಬ್ಲಾಕ್ಗಳನ್ನು ಹಾಕಿ ಒಂದು ಬ್ಯಾರಿಕೇಡ್ ಅಳವಡಿಕೆ ಮಾಡುವಂತ ಒಂದು ಕೆಲಸವನ್ನು ಮಾಡಿದ್ದಾರೆ. ಆದ್ರೆ ನಿನ್ನೆ ಅವಾಂತರ ನಡೆಯುವಂತಹ ಮುಂಚೆ ಯಾವುದೇ ರೀತಿಯ ಬ್ಯಾರಿಕೇಡ್ ಅಳವ ಅಳವಡಿಕೆ ಮಾಡಿರಲಿಲ್ಲ, ಯಾವುದೇ ರೀತಿಯ ಸುರಕ್ಷತಾ ಕ್ರಮ ವಹಿಸಿರ್ಲಿಲ್ಲ. ಇದರಿಂದ ಇಲ್ಲಿ ಬರುವಂತಹ ವಾಹನ ಸವಾರರಾಗಿರ್ಬೋದು, ಚಾಲಕರಾಗಿರ್ಬೋದು ಗುಂಡಿ ಕಾಣದೆ ಸಮಸ್ಯೆಗೆ ಸಿಲುಕ್ತಾ ಇದ್ರು. ಯಾಕಂದ್ರೆ ಈ ಒಂದು ತಗ್ಗು ಪ್ರದೇಶ ಆಗಿರೋದ್ರಿಂದ ಇಲ್ಲಿ ಯಾವುದೇ ರೀತಿಯ ಗುಂಡಿ ಕೂಡ ಕಾಣ್ತಾ ಇರಲಿಲ್ಲ, ಯಾವುದೇ ರೀತಿಯ ಸುರಕ್ಷತಾ ಕ್ರಮ ಕೂಡ ಅಳವಡಿಕೆ ಮಾಡಿರ್ಲಿಲ್ಲ. ಇದರಿಂದ ಜನರು ಕೂಡ ನಿತ್ಯ ಕೂಡ ಸಮಸ್ಯೆ ಅನುಭವಿಸ್ತಾ ಇದ್ರು. ನಿನ್ನೆ ದೊಡ್ಡ ಅನಾಹುತ ಏನಿದೆ ಅದು ಜಸ್ಟ್ ಮಿಸ್ ಆಗುತ್ತೆ. ಯಾಕಂದ್ರೆ ಆ ಒಂದು auto ಪಲ್ಟಿ ಆದಂತ ಸಂದರ್ಭದಲ್ಲಿ ಅದೇ ಮಾರ್ಗವಾಗಿ ಒಬ್ಬರು ಮಹಿಳೆಯರು ನಡ್ಕೊಂಡು ಹೋಗ್ತಾ ಇರ್ತಾರೆ. ಏನಾದ್ರೂ ಯಾಮಾರಿದ್ರೆ ಅವರ ಜೀವಕ್ಕೆ ಕೂಡ ಕಂಟಕ ಎದುರಾಗ್ತಾ ಇತ್ತು. ಬಟ್ ಅದೃಷ್ಟವಶಾತ್ ಅವರು ಕೂಡ ಪ್ರಾಣಾಪಾಯದಿಂದ ಬಚಾವಾಗಿರುವಂತದ್ದು. ಸದ್ಯಕ್ಕೆ ಬ್ಯಾರಿಕೇಡ್ ಹಾಕಿ ಜೊತೆಗೆ ಸುತ್ತಲೂ ಕೂಡ ಬ್ಲಾಕ್ಗಳನ್ನು ಅಳವಡಿಕೆ ಮಾಡಲಾಗಿದೆ. ಜೊತೆಗೆ ಗುಂಡಿಗೆ ಮಣ್ಣು ಹಾಕಿ ಮುಚ್ಚುವಂತ ಒಂದು ಕೆಲಸವನ್ನು ಮಾಡಿದ್ದಾರೆ. ಇಲ್ಲಿ ತಾತ್ಕಾಲಿಕವಾಗಿರುವಂತಹ ಪರಿಹಾರ ಕಂಡುಕೊಂಡ ಕಂಡುಕೊಂಡಂಗೆ ಕಾಣ್ತಾ ಇದೆ. ಆದ್ರೆ ಇಲ್ಲಿ ಜನರಿಗೆ ಶಾಶ್ವತವಾಗಿರುವಂತಹ ಪರಿಹಾರ ಬೇಕಾಗಿದೆ. ಯಾಕಂದ್ರೆ ನಿತ್ಯವೂ ಕೂಡ ದೊಡ್ಡ ಮಟ್ಟದಲ್ಲಿ ವಾಹನ ಓಡಾಡುವಂತಹ ಮುಖ್ಯ ರಸ್ತೆಯ ಪರಿಸ್ಥಿತಿ ಹೀಗಾದ್ರೆ, ಹಾಗಾದ್ರೆ ಸಣ್ಣ ಪುಟ್ಟ ರಸ್ತೆಯ ಪರಿಸ್ಥಿತಿ ಏನು ಅನ್ನೋ ಪ್ರಶ್ನೆಯನ್ನು ಕೂಡ ಇದೀಗ ಮಹಾಲಕ್ಷ್ಮಿ ಲೇಔಟ್ ಜನರು ಮಾಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಮಂಜು ಜೊತೆ ಸತ್ತ, republic Kannada, Bengaluru. ಸಿಲಿಕಾನ್ ಸಿಟಿಯಲ್ಲಿ ಜನರಿಗೆ ಗುಂಡಿ ಗಂಡಾಂತರ ತಪ್ತಾ ಇಲ್ಲ. ನಗರದಲ್ಲಿ ಮತ್ತೊಂದು ಗುಂಡಿ ಅವಾಂತರ ನಡೆದಿರುವಂಥದ್ದು. ಮಹಾಲಕ್ಷ್ಮಿ ಲೇಔಟ್ನ ನಾಲ್ಕನೇ ಕ್ರಾಸ್ನಲ್ಲಿ ನಿನ್ನೆ ಬೆಳಗ್ಗೆ ಆರು ಗಂಟೆ ಸುಮಾರಿಗೆ ಈ ಒಂದು ಅವಘಡ ಸಂಭವಿಸುತ್ತೆ. ಈ ಒಂದು ರಸ್ತೆ ಏನಿದೆ ನಿತ್ಯವೂ ಕೂಡ ಸಾವಿರಾರು ವಾಹನಗಳ ಓಡಾಟ ಕಾಣುವಂತಹ ರಸ್ತೆ ಇದು. ಇಂತಹ ರಸ್ತೆಯಲ್ಲಿ ಅಂದ್ರೆ ಮಹಾಲಕ್ಷ್ಮಿ ಲೇಔಟ್ನ ನಾಲ್ಕನೇ ಕ್ರಾಸ್ನಲ್ಲಿ ಈ ಒಂದು ರಸ್ತೆಯಲ್ಲಿ ನೀರು ಲೀಕೇಜ್ ಆಗ್ತಾ ಇರುತ್ತೆ. ನೀರು ಲೀಕೇಜ್ ಆದಂತಹ ಪರಿಣಾಮ ದೊಡ್ಡ ಮಟ್ಟದಲ್ಲಿ ಗುಂಡಿ ಪ್ರತ್ಯಕ್ಷವಾಗುತ್ತೆ. ಆ ಒಂದು ಗುಂಡಿಯಿಂದ ಹಲವು ರೀತಿಯ ಅವಾಂತರ ಆಗಿತ್ತು. ನಿನ್ನೆ ಇದೇ ಈ ಒಂದು ಜಾಗ ಏನಿದೆ ಡೌನ್ ನಲ್ಲಿ ಇರುವುದರಿಂದ ಮೇಲ್ಗಡೆಯಿಂದ ವೇಗದಲ್ಲಿ ಬಂದಂತಹ auto ಒಂದು ಆ ಒಂದು ಅಂದ್ರೆ ಮೇಲ್ಭಾಗದಿಂದ ವೇಗದಲ್ಲಿ ಒಂದು auto ಒಂದು ಬರುತ್ತೆ. ಈ ಒಂದು ರಸ auto ಬಂದಂತಹ ಸಂದರ್ಭದಲ್ಲಿ ಗುಂಡಿ ಕಾಣದಂತಹ ಪರಿಣಾಮ ಈ ಒಂದು ಗುಂಡಿಯಿಂದ ಸಿನಿಮೀಯ ಶೈಲಿಯಲ್ಲಿ ಪಲ್ಟಿಯಾಗಿರುವಂತದ್ದು.
ಸಿನಿಮಿ ಅದು ಒಂದು ರೀತಿಯಲ್ಲಿ ಸ್ಟೆಂಟ್ ಮಾದರಿಯಲ್ಲಿ ಪಲ್ಟಿ ಆಗುತ್ತೆ. ಪಲ್ಟಿಯಾಗಿ ಈ ಒಂದು ಗುಂಡಿಯಿಂದ ಸರಿಸುಮಾರು ಹತ್ತಿಪ್ಪತ್ತು ಮೀಟರ್ ದೂರದಲ್ಲಿರುವಂತಹ ಜಾಗದಲ್ಲಿ ಹೋಗಿ auto ಮಗುಚಿ ಬೀಳುತ್ತೆ. ಮಗುಚಿ ಬಿದ್ದಂತಹ ಸಂದರ್ಭದಲ್ಲಿ ಆಟೋದಲ್ಲಿದ್ದಂತಹ ಚಾಲಕ ಆಟೋದ ಗ್ಲಾಸ್ ಹೊಡೆದು ಹೊರ ಬರ್ತಾನೆ. ಈ ಒಂದು ಸಂದರ್ಭದಲ್ಲಿ ಅದೇ ಆಟೋದಲ್ಲಿದ್ದಂತಹ ಪ್ಯಾಸೆಂಜರ್ ಒಬ್ಬರು ಆಟೋದಡಿ ಸಿಲುಕಿರ್ತಾರೆ. ಇಲ್ಲಿರುವಂತಹ ಸ್ಥಳೀಯರು ಕೂಡಲೇ ಅವರನ್ನು ಕೂಡ ರಕ್ಷಣೆ ಮಾಡಿ ಇದೀಗ ಸ್ಥಳೀಯ ಆಸ್ಪತ್ರೆಗೆ ಸೇರಿಸುವಂತಹ ಒಂದು ಕೆಲಸವನ್ನು ಮಾಡಿದ್ದಾರೆ. ಇಲ್ಲಿ ವಿಚಾರ ಇರುವಂತದ್ದು, ಈ ಒಂದು ಗುಂಡಿಯಿಂದ ಕೆಲ ದಿನಗಳ ಹಿಂದೆ ಈ ಒಂದು ಗುಂಡಿ ಪ್ರತ್ಯಕ್ಷ ಆಗುತ್ತೆ. ಕಂಟಿನ್ಯೂಸ್ ಆಗಿ ನೀರು ಲೀಕೇಜ್ ಆದಂತಹ ಪರಿಣಾಮ ಗುಂಡಿ ಪ್ರತ್ಯಕ್ಷ ಆಗುತ್ತೆ. ಅಷ್ಟಾದ್ರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಒಂದು ದುರಂತ ನಡೆಯುವ ತನಕ ಕೂಡ ಯಾವುದೇ ರೀತಿಯ ಸುರಕ್ಷತೆ ಕ್ರಮ ಕೈಗೊಂಡಿರಲಿಲ್ಲ. ಸದ್ಯಕ್ಕೆ ಇವತ್ತು ಸಂಜೆ ಬಂದಂತಹ ರಾಜಾಜಿನಗರ ಟ್ರಾಫಿಕ್ ಪೊಲೀಸರು ಇದೀಗ ಬ್ಲಾಕ್ಗಳನ್ನು ಹಾಕಿ ಒಂದು ಬ್ಯಾರಿಕೇಡ್ ಅಳವಡಿಕೆ ಮಾಡುವಂತ ಒಂದು ಕೆಲಸವನ್ನು ಮಾಡಿದ್ದಾರೆ. ಆದ್ರೆ ನಿನ್ನೆ ಅವಾಂತರ ನಡೆಯುವಂತಹ ಮುಂಚೆ ಯಾವುದೇ ರೀತಿಯ ಬ್ಯಾರಿಕೇಡ್ ಅಳವ ಅಳವಡಿಕೆ ಮಾಡಿರಲಿಲ್ಲ, ಯಾವುದೇ ರೀತಿಯ ಸುರಕ್ಷತಾ ಕ್ರಮ ವಹಿಸಿರಲಿಲ್ಲ. ಇದರಿಂದ ಇಲ್ಲಿ ಬರುವಂತಹ ವಾಹನ ಸವಾರರಾಗಿರ್ಬೋದು, ಚಾಲಕರಾಗಿರ್ಬೋದು ಗುಂಡಿ ಕಾಣದೆ ಆ ಸಮಸ್ಯೆಗೆ ಸಿಲುಕ್ತಾ ಇದ್ರು. ಯಾಕಂದ್ರೆ ಈ ಒಂದು ತಗ್ಗು ಪ್ರದೇಶ ಆಗಿರೋದ್ರಿಂದ ಇಲ್ಲಿ ಯಾವುದೇ ರೀತಿಯ ಗುಂಡಿ ಕೂಡ ಕಾಣ್ತಾ ಇರಲಿಲ್ಲ, ಯಾವುದೇ ರೀತಿಯ ಸುರಕ್ಷತಾ ಕ್ರಮ ಕೂಡ ಅಳವಡಿಕೆ ಮಾಡಿರ್ಲಿಲ್ಲ. ಇದರಿಂದ ಜನರು ಕೂಡ ನಿತ್ಯ ಕೂಡ ಸಮಸ್ಯೆ ಅನುಭವಿಸ್ತಾ ಇದ್ರು. ನಿನ್ನೆ ದೊಡ್ಡ ಅನಾಹುತ ಏನಿದೆ ಅದು ಜಸ್ಟ್ ಮಿಸ್ ಆಗುತ್ತೆ. ಯಾಕಂದ್ರೆ ಆ ಒಂದು auto ಪಲ್ಟಿ ಆದಂತ ಸಂದರ್ಭದಲ್ಲಿ ಅದೇ ಮಾರ್ಗವಾಗಿ ಒಬ್ಬರು ಮಹಿಳೆಯರು ನಡ್ಕೊಂಡು ಹೋಗ್ತಾ ಇರ್ತಾರೆ. ಏನಾದ್ರೂ ಯಾಮಾರಿದ್ರೆ ಅವರ ಜೀವಕ್ಕೂ ಕೂಡ ಕಂಟಕ ಎದುರಾಗ್ತಾ ಇತ್ತು. ಬಟ್ ಅದೃಷ್ಟವಶಾತ್ ಅವರು ಕೂಡ ಪ್ರಾಣಾಪಾಯದಿಂದ ಬಚಾವಾಗಿರುವಂತದ್ದು. ಸದ್ಯಕ್ಕೆ ಬ್ಯಾರಿಕೇಡ್ ಹಾಕಿ ಜೊತೆಗೆ ಸುತ್ತಲೂ ಕೂಡ ಬ್ಲಾಕ್ಗಳನ್ನು ಅಳವಡಿಕೆ ಮಾಡಲಾಗಿದೆ. ಜೊತೆಗೆ ಗುಂಡಿಗೆ ಮಣ್ಣು ಹಾಕಿ ಮುಚ್ಚುವಂತ ಒಂದು ಕೆಲಸವನ್ನು ಮಾಡಿದ್ದಾರೆ. ಇಲ್ಲಿ ತಾತ್ಕಾಲಿಕವಾಗಿರುವಂತಹ ಪರಿಹಾರ ಕಂಡುಕೊಂಡ ಕಂಡುಕೊಂಡಂಗೆ ಕಾಣ್ತಾ ಇದೆ. ಆದ್ರೆ ಇಲ್ಲಿ ಜನರಿಗೆ ಶಾಶ್ವತವಾಗಿರುವಂತಹ ಪರಿಹಾರ ಬೇಕಾಗಿದೆ. ಯಾಕಂದ್ರೆ ನಿತ್ಯವೂ ಕೂಡ ದೊಡ್ಡ ಮಟ್ಟದಲ್ಲಿ ವಾಹನ ಓಡಾಡುವಂತಹ ಮುಖ್ಯ ರಸ್ತೆಯ ಪರಿಸ್ಥಿತಿ ಹೀಗಾದ್ರೆ, ಹಾಗಾದ್ರೆ ಸಣ್ಣ ಪುಟ್ಟ ರಸ್ತೆಯ ಪರಿಸ್ಥಿತಿ ಏನು ಅನ್ನೋ ಪ್ರಶ್ನೆಯನ್ನು ಕೂಡ ಇದೀಗ ಮಹಾಲಕ್ಷ್ಮಿ ಲೇಔಟ್ ಜನರು ಮಾಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಮಂಜು ಜೊತೆ ಸತ್ತಾರ್, republic kannada, Bengaluru.